ದಿನಾಂಕ ಮೂರು, ನಾಲ್ಕು ಮತ್ತು ಐದನೇ ನವೆಂಬರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಬೆಂಗಳೂರು ಹಾಗೂ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜು ಸುಬ್ರಹ್ಮಣ್ಯ ಇದರ ಆಶ್ರಯದಲ್ಲಿ ರಾಜ್ಯ ಮಟ್ಟದ ನೆಟ್ ನೆಟ್ಬಾಲ್ ಪಂದ್ಯಾವಳಿ ನಡೀಲಿಕ್ಕಿದೆ. ರಾಜ್ಯದ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ ಎಲ್ಲ ಜಿಲ್ಲೆಗಳಿಂದ ಮೊದಲ ಬಾರಿಗೆ ನಮ್ಮ ಸುಬ್ರಹ್ಮಣ್ಯಕ್ಕೆ ದ್ವಿತೀಯ ಪಿ ಯು ಸಿ ಮತ್ತು ಪ್ರಥಮ ಪಿ ಯು ಸಿಯಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಬರಲಿಕ್ಕಿದ್ದಾರೆ. ಅವರೆಲ್ಲ ಬಂದು ಇಲ್ಲಿ ನಮ್ಮ ಕ್ರೀಡಾಂಗಣದಲ್ಲಿ, ಎಸ್ ಎಸ್ ಪಿ ಯು ಕಾಲೇಜಿನ ಕ್ರೀಡಾಂಗಣದಲ್ಲಿ ನೆಟ್ಬಾಲ್ ಪಂದ್ಯಾವಳಿಯ ಸ್ವಾದವನ್ನು ಸವಿಲಿಕ್ಕಿದ್ದಾರೆ. ಮತ್ತು ಒಂದು ವಿಶೇಷ ಅಂತ ಅಂದರೆ, ನೆಟ್ಬಾಲ್ ಪಂದ್ಯಾವಳಿ ಬೇರೆ ಕಡೆ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಕಡೆ ನಡೆದಿದೆ, ಆದರೆ ಸುಬ್ರಹ್ಮಣ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ಇದು ಮೊದಲ ಬಾರಿಗೆ ನಡೀತಾ ಇರುವಂತಹದ್ದು. ಇದರ ಉದ್ದೇಶ ಇಷ್ಟೇನೆ, ಸುಬ್ರಹ್ಮಣ್ಯ ಒಂದು ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ನೆಟ್ಬಾಲ್ ಪಂದ್ಯಾವಳಿಯಂತಹ ಪಂದ್ಯಾಟಗಳನ್ನು ಆಯೋಜಿಸುವುದರ ಮುಖಾಂತರ ಸ್ಥಳೀಯ ವಿದ್ಯಾರ್ಥಿಗಳನ್ನು ಅಥವಾ ಸುಬ್ರಹ್ಮಣ್ಯದ ಸುತ್ತಮುತ್ತ ಇರುವಂತಹ ವಿದ್ಯಾರ್ಥಿಗಳಿಗೆ ಈ ನೆಟ್ಬಾಲ್ ಪಂದ್ಯಾವಳಿಯ ಬಗ್ಗೆ ಪರಿಚಯವನ್ನು ಮಾಡಿಕೊಡೋದು, ಅದರ ಜೊತೆಗೆ ಮುಂದಿನ ವರ್ಷಗಳಿಂದ ನಮ್ಮ ಕಾಲೇಜುಗಳಲ್ಲಿ ಇದನ್ನು ಆಯೋಜನೆ ಮಾಡುವಂಥದ್ದು ಮತ್ತು ನಮ್ಮ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸಿ ಮುಂದಿನ ಕ್ರೀಡಾಕೂಟಕ್ಕೆ ಕಳಿಸುವಂತಹ ಪ್ರಯತ್ನವನ್ನು ಹೊಸದಾಗಿ ಮಾಡಬೇಕು ಅನ್ನುವಂತಹ ಆಲೋಚನೆಯನ್ನು ಮಾಡಿಕೊಂಡು ನಮ್ಮ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀಯುತ ಹರೀಶ್ ಇಂಜಾಡಿಯವರ ಅನುಮತಿಯನ್ನು ಪಡ್ಕೊಂಡು, ಹಾಗೆ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಅರವಿ ಅರವಿಂದ ಅಯ್ಯಪ್ಪ ಸುತಗುಂಡಿಯವರ ಅನುಮತಿಯನ್ನು ಪಡ್ಕೊಂಡು, ಹಾಗೆ ನಮ್ಮ ಕಾಲೇಜಿನ ಎರಡು ಕಣ್ಣುಗಳಿದ್ದ ಹಾಗೆ ಶಿಕ್ಷಕ ರಕ್ಷಕ ಸಂಘ ಹಾಗೂ ಹಿರಿಯ ವಿದ್ಯಾರ್ಥಿ ಸಂಘ, ಈ ಎರಡು ಸಂಘದ ಅಧ್ಯಕ್ಷರ ಅನುಮತಿಗಳನ್ನು ಪಡ್ಕೊಂಡು ಮತ್ತು ನಮ್ಮ ಕಾಲೇಜಿನ ಎಲ್ಲ ಪ್ರ ಉಪನ್ಯಾಸಕರ ಮತ್ತು ಸಿಬ್ಬಂದಿ ವರ್ಗದವರ ಒಂದು ಪ್ರಯತ್ನದಿಂದಾಗಿ ಈ ಕ್ರೀಡಾಕೂಟವನ್ನು ನಡೆಸೋದಕ್ಕೆ ಸಜ್ಜಾಗಿದ್ದೇವೆ. ಇನ್ನು ಮೂರನೇ ತಾರೀಕು ರಾಜ್ಯದ ಎಲ್ಲ ಮೂಲೆಗಳಿಂದ ಬರಲಿಕ್ಕಿದ್ದಾರೆ, ಬರ್ತಾ ಇದ್ದಾರೆ. ಈಗ ಆಲ್ರೆಡಿ ನಮಗೆ ಕೆಲವೊಬ್ಬರು ಫೋನನ್ನು ಮಾಡೋದ್ರ ಮುಖಾಂತರ ತಮ್ಮ ಎಂಟ್ರೀಸ್ಗಳನ್ನು ಕೊಡ್ತಾ ಇದ್ದಾರೆ. ಹಾಗೆ ಎರಡನೇ ತಾರೀಕಿಂದ ಮೂರನೇ ತಾರೀಕು ಮಧ್ಯಾಹ್ನದೊಳಗೆ ಎಲ್ಲ ತಂಡಗಳು ಕೂಡ ಸುಬ್ರಹ್ಮಣ್ಯಕ್ಕೆ ಬಂದು ಇಳಿಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ರಾಮಲಿಂಗಾರೆಡ್ಡಿಯವರು ಮಾಡಲಿಕ್ಕಿದ್ದಾರೆ. ಮಾನ್ಯ ಸಚಿವರು, ಮುಜರಾಯಿ ಹಾಗೂ ಸಾರಿಗೆ ಇಲಾಖೆ ಅವರು ನಡೆಸ್ಕೊಡ್ಲಿಕ್ಕಿದ್ದಾರೆ. ಘನ ಉಪಸ್ಥಿತಿ ಸನ್ಮಾನ್ಯ ಖಾದರ್ ಅವರು, ಫರೀದ್ ಅವರು, ಸಭಾಧ್ಯಕ್ಷರು, ಕರ್ನಾಟಕ ವಿಧಾನಸಭೆ ಇವರು ಇರಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಕುಮಾರಿ ಭಾಗೀರಥಿ ಮುರುಳ್ಯ ಮೇಡಮ್ ಅವರು ವಹಿಸ್ಕೊಳ್ಳಿಕ್ಕಿದ್ದಾರೆ. ಹಾಗೆ ಧ್ವಜವಂದನೆಯನ್ನು ಕರ್ನಾಟಕ ಸರ್ಕಾರದ ರಾಜ್ಯ ಹಾಗೂ ಕುಟುಂಬ ಕಲ್ಯಾಣ ಸಚಿವರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಮಾಡಲಿಕ್ಕಿದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ಅಷ್ಟೇ ಅಲ್ಲದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಸಂಸದರು ಹಾಗೆ ಎಲ್ಲ ಕ್ಷೇತ್ರದ ಶಾಸಕರು ಕೂಡ ಜೊತೆ ಸೇರಿಕೊಳ್ಳಿಕ್ಕಿದ್ದಾರೆ. ಅದೇ ರೀತಿ ವಿವಿಧ ಪ್ರಾಧಿಕಾರಗಳ ಮಂಡಳಿ, ನಿಗಮ ಮಂಡಳಿಯ ಅಧ್ಯಕ್ಷರು ಕೂಡ ಬರಲಿಕ್ಕಿದ್ದಾರೆ. ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಸುಜಾತ ಕಲ್ಲಾಜೆಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಆರುನೂರರಿಂದ ಏಳ್ನೂರು ವಿದ್ಯಾರ್ಥಿಗಳು ಬರ್ತಾರೆ ಅನ್ನುವಂತಹ ಅಪೇಕ್ಷೆಯಲ್ಲಿದ್ದೇವೆ. ಈಗ ಆಲ್ರೆಡಿ ಇಪ್ಪತ್ನಾಲ್ಕು ತಂಡಗಳು, ಒಂದು ತಂಡದಲ್ಲಿ ಹನ್ನೆರಡು ವಿದ್ಯಾರ್ಥಿಗಳಿರ್ತಾರೆ. ಹನ್ನೆರಡು ಒಂದು ತಂಡದ ಜೊತೆ ಒಬ್ಬರು ಟೀಮ್ ಮ್ಯಾನೇಜರು ಹಾಗೂ ಒಬ್ಬರು ಕೋಚು ಬರ್ಬೋದು. ಅದ್ರ ಜೊತೆಗೆ ಆ ಆಯಾ ಜಿಲ್ಲೆಯ ಉಪನಿರ್ದೇಶಕರು ನೇಮಕಾತಿ ಮಾಡಿರುವಂತಹ ಮಾರ್ಗದರ್ಶಕರು ಕೂಡ ಬರಲಿಕ್ಕಿದ್ದಾರೆ. ಹಾಗೆ ಸರಿಸುಮಾರು ಒಂದು ಏಳ್ನೂರು ವಿದ್ಯಾರ್ಥಿಗಳು, ಅದರ ಜೊತೆಯಲ್ಲಿ ಒಂದು ಎಪ್ಪತ್ತೈದರಿಂದ ಎಂಬತ್ತು ಅಫಿಷಿಯಲ್ಸು, ಹಾಗೆಯೇ ಇದನ್ನು ಮಾನಿಟರಿಂಗ್ ಮಾಡಲಿಕ್ಕೆ ಅಂಪೈರ್ಸ್ಗಳಾಗಿ ಕೆಲಸವನ್ನು, ನಿರ್ಣಾಯಕರಾಗಿ ಕೆಲಸವನ್ನು ಮಾಡುವಂತಹ ಒಂದು ಇಪ್ಪತ್ತೈದು ಜನರ ತಂಡ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ದೈಹಿಕ ಶಿಕ್ಷಣ ಉಪನ್ಯಾಸಕರುಗಳು, ಹಾಗೆ ಪ್ರಾಂಶುಪಾಲರ ಸಂಘದ ಪದಾಧಿಕಾರಿಗಳು, ಹಾಗೆ ಪ್ರಾ ಕೆಲವು ಪ್ರಾಂಶುಪಾಲರು ಮತ್ತು ಎಲ್ಲ ಪ್ರಾಂಶುಪಾಲರ ಪ್ರಾಂಶುಪಾಲರನ್ನು ಆಹ್ವಾನಿಸಲಾಗಿದೆ, ಅವರು ಕೂಡ ಬರಲಿಕ್ಕಿದ್ದಾರೆ. ಅದರ ಜೊತೆಗೆ ಈಗ ನಾವೆಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ. ಅವರಿಗೆ ಬೇಕಾಗಿರುವಂತಹ ವಸತಿ, ಊಟದ ವ್ಯವಸ್ಥೆ ಇವುಗಳನ್ನು ನೋಡ್ಕೊಳ್ಳೋ ಹಾಗೆ ಎಷ್ಟು ನಮ್ಮ ಕೈಲಿ ಆಗ್ತದೋ ಅಷ್ಟು ಒಳ್ಳೆಯದಾಗಿ, ಇದು ದೇವಳದ ಊರಾಗಿರೋದ್ರಿಂದ, ಟೆಂಪಲ್ ಟೌನ್ ಆಗಿರೋದ್ರಿಂದ ಒಂದು ಸ್ವಲ್ಪ ವಸತಿಯ ವ್ಯವಸ್ಥೆಗಳು ಸ್ವಲ್ಪ ಕಷ್ಟ ಸಾಧ್ಯವಾದರೂ ಕೂಡ ನಮ್ಮ ಕೈ ಕೈ ಮೀರಿ ಅವರಿಗೆ ಬರುವಂತಹ ಎಲ್ಲ ಕ್ರೀಡಾಳುಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು, ಅವರಿಗೆ ಒಳ್ಳೆ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು, ನಮ್ಮ ಊರಿನಿಂದ ಅವರು ಖುಷಿ ಖುಷಿಯಾಗಿ ಹೋಗಬೇಕು ಅನ್ನುವಂತಹ ಆಲೋಚನೆಯನ್ನು ಇಟ್ಕೊಂಡು ಎಲ್ಲ ರೀತಿಯಾದಂತಹ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಆಲ್ರೆಡಿ ನಮ್ಮ ಆಡಳಿತ ಮಂಡಳಿಯವರು, ನಮ್ಮ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ನಮಗೆ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘ, ಶಿಕ್ಷಕ ರಕ್ಷಕ ಸಂಘ ಎಲ್ಲ, ಮತ್ತು ನಮ್ಮ ಉಪನ್ಯಾಸಕ ಬಂಧುಗಳು, ನಮ್ಮ ಸಿಬ್ಬಂದಿಗಳು ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಕೆಲಸವನ್ನು ಪ್ರಾರಂಭಿಸಿದ್ದೇವೆ. ಈಗ ಆಲ್ರೆಡಿ ಮುಕ್ಕಾಲು ಭಾಗ ಮುಗಿದಿದೆ, ಇನ್ನೊಂದು ಕಾಲು ಭಾಗ ಮತ್ತು ಸೋಮವಾರ ಮಧ್ಯಾಹ್ನ ಮೂರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ದೇವಳದ ದೇವಳದಿಂದ ವಿದ್ಯಾರ್ಥಿಗಳನ್ನು, ಎಲ್ಲ ಜಿಲ್ಲೆಯ ವಿದ್ಯಾರ್ಥಿಗಳನ್ನು ಕರೆತರಲಾಗುವುದು. ಅದಕ್ಕಾಗಿ ನಮ್ಮ ಬ್ಯಾಂಡ್ ಸೆಟ್ಗಳು, ಹಾಗೆಯೇ ಚೆಂಡೆ, ಚೆಂಡೆಯ ಮುಖಾಂತರ ಅವರನ್ನು ಇಲ್ಲಿಗೆ ಕ ಕ್ರೀಡಾಂಗಣಕ್ಕೆ ಕರ್ಕೊಂಡು ಬರಬೇಕು ಅನ್ನುವಂತಹ ಆಲೋಚನೆ ಇದೆ. ಅದೇ ರೀತಿ ಕಾರ್ಯಕ್ರಮ ಸರಿಸುಮಾರು ಒಂದು ಎರಡು ಗಂಟೆ ಅಥವಾ ಎರಡೂವರೆ ಗಂಟೆ ಒಳಗಡೆ ಪ್ರಾರಂಭಗೊಳ್ಳಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿದ್ದೇವೆ. ಎಲ್ಲವೂ ಸರಿಯಾಗಿದ್ದರೆ ಕರೆಕ್ಟಾಗಿ ನಿರಿ ಎರಡೂವರೆ ಗಂಟೆಗೆ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿಕ್ಕೆ. ಇದರಲ್ಲಿ ಕ್ರೀಡಾಂಗಣದಲ್ಲಿ ಯಾವುದೇ ರೀತಿಯಾದಂತಹ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಅಥವಾ ಕೋಚು ಮ್ಯಾನೇಜರ್ಸ್ಗಳಿಗಾಗಿರ್ಬೋದು, ಅಥವಾ ಬರುವಂತಹ ವೀಕ್ಷಣೆ ಮಾಡೋಕ್ಕೆ ಬರುವಂತಹವರಿಗಾಗ್ಬೋದು, ಏನಾದ್ರು ಸಮಸ್ಯೆಗಳು ಬಂದರೆ ಅದಕ್ಕಾಗಿ ನಾವು ಆರೋಗ್ಯ ಇಲಾಖೆಯವರನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಅವರು ಕೂಡ ಇಲ್ಲಿ ಬಂದು ಸ್ಪಂದಿಸ್ತೇವೆ. ಈಗ ಆಲ್ರೆಡಿ ಇಲ್ಲಿ ನಡೀತು ನಡೆಯುವಂತಹ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳಿಗೆ ಅವರು ಬರ್ತಾರೆ, ನಮ್ಮ ಜೊತೆ ದಿನ ಬೆಳಗ್ಗೆಯಿಂದ ಸಂಜೆವರೆಗೆ ಇರ್ತಾರೆ. ಇದು ರಾಜ್ಯ ಮಟ್ಟದಾಗಿರೋದ್ರಿಂದ ಖಂಡಿತವಾಗಿಯೂ ಅವರಿಗೆ ರಿಕ್ವೆಸ್ಟ್ ಲೆಟರನ್ನು ಕಳಿಸಲಾಗಿದೆ. ಅವರು ಬರ್ತಾರೆ, ಬಂದು ನಮಗೆ ಸಹಕಾರವನ್ನು ಕೊಡ್ತಾರೆ. ಅದೇ ರೀತಿ ಪೊಲೀಸ್ ಇಲಾಖೆಗೂ ಕೂಡ ನಾವು ರಿಕ್ವೆಸ್ಟನ್ನು ಮಾಡಿಕೊಂಡಿದ್ದೇವೆ, ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಬೇಕು ಅಂತ ಅಂದ್ಬಿಟ್ಟು ಅವರಿಂದಲೂ ನಮಗೆ ಸಹಕಾರ ಸಿಗ್ತದೆ ಅನ್ನುವಂತಹ ಆಶಾಭಾವನೆ ಇಲ್ಲಿ ನಾವಿದ್ದೇವೆ. ಹಾಗೆಯೇ ಬರುವಂತಹ ಕ್ರೀಡಾಳುಗಳಿಗೆ ನಾವು ನೋಡಬೇಕಾಗಿರೋದು ಅತಿ ಮುಖ್ಯವಾಗಿರುವಂತಹದ್ದು ವಸತಿ ಮತ್ತು ಊಟ. ಆ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಬೇಕು ಅನ್ನುವಂತಹದ್ದು. ಊಟದ ನಮ್ಮದು ದೇವಳದಿಂದ ವತಿಯಿಂದ ನಡೆಸುವಂತಹ ವಿದ್ಯಾಸಂಸ್ಥೆ ಆಗಿರೋದ್ರಿಂದ ಊಟದ್ದು ಹೆಚ್ಚು ಖರ್ಚು ಕಷ್ಟ ಆಗಲಿಕ್ಕಿಲ್ಲ. ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷರು ಹಾಗೇನೆ ನಮ್ಮ ಕಾರ್ಯದರ್ಶಿಗಳ ಹತ್ರ ಮಾತಾಡಿದ್ದೇವೆ, ಅವರು ಎಲ್ಲದಕ್ಕೂ ಸಂಪೂರ್ಣವಾಗಿ ಒಪ್ಕೊಂಡಿದ್ದಾರೆ. ಮತ್ತು ಎಲ್ಲ ವ್ಯವಸ್ಥೆಯನ್ನು ಈಗಾಗಲೇ ಪತ್ರ ಮೂಲಕ ವ್ಯವಹರಿಸಿ ಇರೋದ್ರಿಂದ ಎಲ್ಲವೂ ಕೂಡ ರೈಟ್ ಟೈಮಿಗೆ ಕೆಲಸ ಆಗಲಿಕ್ಕೆ. ಆಟದಲ್ಲಿ ಈ ಪಂದ್ಯಾಟದಲ್ಲಿ ನಾವು ಸುಮಾರು ಐವತ್ತಾರು ತಂಡಗಳು ಬರುವಂತಹ ಆಲೋಚನೆಯಲ್ಲಿ ಇಟ್ಕೊಂಡಿರೋದ್ರಿಂದ ಐದು ಕೋರ್ಟ್ಗಳನ್ನು ಮಾಡ್ತಾ ಇದ್ದೇವೆ. ಏಕಕಾಲದಲ್ಲೇ ಐದು ಮ್ಯಾಚ್ಗಳು ನಡಿಬೇಕು ಅನ್ನುವಂತಹದ್ದು. ಯಾಕಂದರೆ ಒಂದು ಮ್ಯಾಚ್ ನಡಿಬೇಕಂದ್ರೆ ಸರಿ ಸುಮಾರು ಒಂದು ಗಂಟೆ ತೆಗೆದುಕೊಳ್ತದೆ. ಹಾಗೆ ನಾವು ಐವತ್ತಾರು ತಂಡಗಳು ಬರ್ತವೆ ಅಂತ ಅಂದರೆ ಒಂದು ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ, ಐವತ್ತರಿಂದ ಅರವತ್ತು ಮ್ಯಾಚ್ಗಳು ನಡಿಬೇಕಾಗತ್ತೆ. ಹಾಗಾಗಿ ಐದು ಕೋರ್ಟ್ಗಳನ್ನು ಈಗ ಆಲ್ರೆಡಿ ಹಾಕಿದ್ದೇವೆ. ಅದಕ್ಕೆ ಸಿದ್ಧತೆಯನ್ನು ಕೂಡ ಮಾಡಿಕೊಂಡು ಎಲ್ಲ ರೀತಿಯಾಗಿ ವ್ಯವಸ್ಥೆ ಆಗಿದೆ.
ಪ್ರಾಯಶಃ ನಾವು ಮೂರನೇ ತಾರೀಕು ಸಭಾ ಕಾರ್ಯಕ್ರಮ ಆದ ಮೇಲೆ ನಾಲ್ಕೂವರೆ ಗಂಟೆಯ ನಂತರ ಒಂದು ಆರು ಗಂಟೆವರೆಗೆ ಒಂದು ಎರಡು ಮೂರು ಮ್ಯಾಚನ್ನು, ಎರಡು ಮ್ಯಾಚನ್ನು ಮಿನಿಮಮ್ ಎರಡು ಮ್ಯಾಚನ್ನು ಮಾಡಬೇಕು ಅನ್ನುವಂಥದ್ದು. ಅಂದರೆ ಐದು ಕೋರ್ಟಲ್ಲಿ ನಡೆದರೆ ಹತ್ತು ತಂಡಗಳಲ್ಲಿ ಮ್ಯಾಚ್ ನಡೆಯುವಂತಹ ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿ ಮಾರನೇ ದಿನ ನಾಲ್ಕನೇ ತಾರೀಕು ಒಂದು ಬೆಳಗ್ಗೆ ಎಂಟು ಗಂಟೆಯಿಂದ ಮ್ಯಾಚ್ಗಳನ್ನು ಶುರು ಮಾಡಿದರೆ ಪ್ರಾಯಶಃ ದೇವರ ಕೃಪೆ, ವರುಣನ ಕೃಪೆ ನಮ್ಮ ಮೇಲೆ ಇದ್ದರೆ ಆ ದಿನ ನಮ್ಮದು ನಾಲ್ಕನೇ ತಾರೀಕು ಸಂಪೂರ್ಣವಾಗಿರ್ಬ ಮುಗಿಬಹುದು. ಅದಕ್ಕಾಗಿ ಏನಾದರೂ ಒಂದು ಏನಾದರೂ ಮಳೆಯ ಅಥವಾ ಬೇರೆ ಏನಾದ್ರು ತೊಂದರೆಗಳಾದರೆ ಒಂದು ಎಕ್ಸ್ಟ್ರಾ ಡೇ ಅಂತ ಇಟ್ಕೊಂಡಿದ್ದೀವಿ, ಐದನೇ ತಾರೀಕು ಇಟ್ಕೊಂಡಿದ್ದೇವೆ. ಹಾಗೆಯೇ ಒಂದು ವೇಳೆ ಮಳೆ ಬಂದರೆ ಕೋರ್ಟು ಕ್ಲೇ ಕೋರ್ಟ್ ಆಗಿರೋದ್ರಿಂದ, ಮಣ್ಣಿನ ಕೋರ್ಟ್ ಆಗಿರೋದ್ರಿಂದ ಏನಾದ್ರು ಸಮಸ್ಯೆ ಆಗ್ತದೆ ಅನ್ನುವಂಥದ್ದಕ್ಕೋಸ್ಕರ ಇಂಟರ್ಲಾಕ್ ಮೇಲೂ ಒಂದು ಕೋರ್ಟನ್ನು ಮಾಡ್ಕೊಳ್ತಾ ಇದ್ದೇವೆ. ಅವಶ್ಯಕತೆ ಬಿದ್ದರೆ ಅದನ್ನು ಎರಡು ಕೋರ್ಟಾಗಿ ಪರಿವರ್ತನೆ ಮಾಡುವಂತಹ ಆಲೋಚನೆ ಕೂಡ ಮಾಡ್ಕೊಂಡಿದ್ದೇವೆ, ಸಿದ್ಧತೆಗಳನ್ನೆಲ್ಲ ಮಾಡ್ಕೊಂಡು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ತಂಡ ಇದೆ. ಹಾಗೆಯೇ ಎರಡು ವಿದ್ಯಾರ್ಥಿಗಳು, ನಮ್ಮ ಸುಬ್ರಹ್ಮಣ್ಯ ಪದವಿ ಪೂರ್ವ ಕಾಲೇಜಿನ ಎರಡು ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಕ್ಷಿಣ ತಂಡ, ದಕ್ಷಿಣ ಕನ್ನಡ ಜಿಲ್ಲಾ ತಂಡದ ಜೊತೆಗೆ ಇದ್ದಾರೆ.